ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ಗುಡ್ ಈವ್ನಿಂಗ್. ಇವಾಗ ಬಂದು ಟೈಮು ಮೂರು ಮುಕ್ಕಾಲಾಗೈತೆ. ಏನು ಮಾಡ್ತಿದ್ದೀವಿ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಇದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ವೀಡಿಯೋಸ್ನ ಫುಲ್ಲು ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಏನು ಮಾಡ್ತಿದ್ದೀವಿ ಅಂದರೆ ನೋಡಿ, ಮಠ ಮಠ ಮಧ್ಯಾಹ್ನ ಇನ್ನೇನೋ ಸಂಜೆ ಆಯ್ತಾ ಬಂತು. ಬಿಸಿಲು ಎಷ್ಟೊಂದಿದೆ ಅಂತ. ಬೆಳಗ್ಗೆನಾಗೆಲ್ಲ ಫುಲ್ಲು ಬಿಸಿಲು, ಇಷ್ಟೊತ್ತಿನಾಗೆಲ್ಲ ಫುಲ್ಲು ತು ಬೆಳಗ್ಗೆನಾಗೆಲ್ಲ ಫುಲ್ಲು ಇಬ್ನಿ, ಇಷ್ಟೊತ್ತಿನಾಗೆಲ್ಲ ಫುಲ್ಲು ಬಿಸಿಲು. ಇವಾಗ ನಾವೇನು ಮಾಡ್ತಿದ್ದೀವಿ ಅಂದರೆ, ನಮ್ಮ ಅತ್ತೆ ನೋಡಿ, ಇದ್ರ ಹೆಸರು ಬಂದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಉಪ್ಪು ಸಾಂಬಾರು ಮಾಡೋದ ಅಂತ ಹೇಳಿ ಊರ್ತಾ ಇದ್ದಾರೆ ನಮ್ಮತ್ತೆ. ಆವಾಗಲೇ ಹೇಳ್ದಂಗೆ ಫುಲ್ಲು ಕೆಮ್ಮಲಲ್ವಾ, ಅದಕ್ಕೆ ಶೀತಗಾಲ ಬಂದಿರೋದ್ರಿಂದ ಫುಲ್ಲು ಕೆಮ್ಮಲು, ತಲೆನೋವು. ಸ್ವಲ್ಪ ಕೆಮ್ಮಲು ಯಾರಿಗೂ ಇಲ್ಲ ಅಂದರೆ ನಮ್ಮ ಮಾವಂಗೆ ಸ್ವಲ್ಪ ಐತೆ, ಅದನ್ನು ಬಿಟ್ಟರೆ ನನಗೆ ನಮ್ಮ ಅತ್ತೆಗೇನಿಲ್ಲ ಅನಿಸುತ್ತೆ. ಇಲ್ಲ ಅಲ್ವತ್ತೆ? ಅವ್ರಿಗೂ ಬಂದಿದ್ದಂತೆ ರಾತ್ರಿಯಿಂದ.
ಮೊದಲು ಕೆಮ್ಮು.
ನಮ್ಮ ಮಾವ ನ್ಯೂ ಇಯರ್ಗೆ ಇದಕ್ಕೆ ಹೋಗಿದ್ದು ಬಂದರು. ಎಲ್ಲಿಗೆ ಹೋಗಿದ್ದು ಬಂದರು? ಮೇಲ್ಕೋಟೆಗೆ ಹೋಗಿದ್ದು ಬಂದರು. ಅಲ್ಲಿ ನೀರು ವ್ಯತ್ಯಾಸಕ್ಕೆ ಸ್ವಲ್ಪ ಕೆಮ್ಮು. ನಾನು ಎಲ್ಲೂ ಹೋಗಿಲ್ಲ, ಮನೆಯಲ್ಲೇ ಇದ್ದೀನಿ. ಆದರೂ ಕೂಡ ನನಗೂ ಕೆಮ್ಮು ಬಂದಿದೆ. ಇವಾಗ ಬರೀ ಮಾತೇ ಆಯಿತು, ಬಂದು ಕೂತ್ಕೊಂಡು ಕಾಲು ಗಂಟೆ ಆಯ್ತು ನಾನು. ಇವಾಗ ಸ್ಟಾರ್ಟ್ ಮಾಡ್ಬೇಕು ನಾನು ಉರಿಯೋಕ್ಕೆ, ಸಾರಿ ಊರಕ್ಕೆ. ಇದನ್ನು ಊರ್ಕೊಬೇಕು ನೀಟಾಗಿ. ನೆಲಕ್ಕೆ ಸೋಕ್ಸಿದ್ರೆ ಕೈ ಬರುತ್ತಂತೆ, ಅದಕ್ಕೆ ಒಂದು ಟವಲ್ ಹಾಕ್ಬಿಟ್ಟು ಇಟ್ಕೊಂಡಿದ್ದೀವಿ. ಚೆನ್ನಾಗಿ ಒದ್ರಿದ್ವಿ, ಒದ್ರುಬಿಟ್ಟು ನೆಕ್ಸ್ಟು ಊರಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಇದು ಬಂದು ನಾನು ಟಂಟಡಾನ್ ಏನಂತ ಹೇಳಿದ್ರೆ, ನಾನು ಬರೀ ಬ್ರಷ್ ಮಾಡ್ಬಿಟ್ಟು ತಿನ್ಬಿಟ್ಟಿದ್ದೀನಿ. ಅಲ್ಲು ಪಲ್ಲು ಅಲ್ಲೊಂದು ಉಜ್ಬಿಟ್ಟು ತಿನ್ಬಿಟ್ಟಿದ್ದೀನಿ. ಮುಖ ಏನು ತೊಳೆದಿಲ್ಲ, ನೆನ್ನೆ ತೊಳೆದಿರೋ ಮುಖ, ಪೂಜೆ ಮಾಡಿಟ್ಟಿರುವಂತಹ ಕುಂಕುಮ ಇನ್ನೂ ಹೋಗಿಲ್ಲ, ಅದೇ ಐತೆ. ನೀಟಾಗಿ ಐತಲ್ವ, ಸುಮ್ಮನೆ ಏನು ಪುನಃ ಮುಖ ತೊಳೆಯೋದು ಅಂದ್ಬಿಟ್ಟು ಮುಖನೇ ತೊಳೆದಿಲ್ಲ. ನಾನು ಇವಾಗ ಊರ್ಕೊತೀನಿ ಸೊಪ್ಪು. ಕಾಣಿಸ್ತಿದ್ದೀನಾ? ಕಾಣಿಸೋದಿಲ್ಲ. ಇದು ನೋಡಿ ನಾನು ಊರಾಕಿದ್ದು, ಅದು ನೋಡಿ ನಮ್ಮ ಅತ್ತೆ ಊರಿ ಹಾಕಿರೋದು. ಟಿಸ್ಸು ಇವರು ಎಷ್ಟು ನಿಧಾನ ಅಂದರೆ ಏನತ್ತೆ, ಪಟ ಪಟ್ನೆ ಊರಾಕಿ.
ಹಂಗ ಸುಮ್ಮನೆ ಇವೆಲ್ಲ ಹಿಂಗೆ ಹಾಕ್ತೀನಿ.
ಈ ಕಡೆ ಮಾಡೋಗ್ಬಿಟ್ಟು ಏನಂದರೆ ಈ ಕಡ್ಡೀಲಿ ಇರೋದನ್ನ ಹಿಂಗೆ ಬೇರ್ಪಡಿಸ್ಬಿಟ್ಟಿದ್ದೀವಿ, ಹಿಂಗೆ ಉದ್ದುದ್ದಕ್ಕೈತೆ. ಇವಾಗ ಇದನ್ನೆಲ್ಲ ಸಣ್ಣ ಸಣ್ಣ ಕೂರಾಕ್ಬೇಕು. ಎಷ್ಟು ಕಷ್ಟ ನೋಡಿ ಈ ಸೊಪ್ಪು. ಅನಿತಾ ಅನಿತಾ ಇವಾಗ ಇದನ್ನೆಲ್ಲ ಸಣ್ಣ ಸಣ್ಣದೆಲ್ಲನೂ ಒಂದೊಂದೊಂದೊಂದು ಮಾಡಿ ಹಾಕಬೇಕು. ಹಿಂಗೆ ಮಾಡಿದ್ದೀವಿ. ಇವಾಗ ಇನ್ನೂ ಸಣ್ಣಕ್ಕೆ ಮಾಡ್ಬೇಕು. ನಮ್ಮ ಅತ್ತೆಯಲ್ಲಿ ಸಣ್ಣಕ್ಕೆ ಮಾಡಿಟ್ಟಿದ್ದಾರೆ. ಇವಾಗ ನಾನು ಸ್ಟಾರ್ಟ್ ಮಾಡಬೇಕು. ಸಾರಿ, ಸೊಪ್ಪನ್ನ ಸೋಸ್ತಾ ಇದ್ದೆ ಅಲ್ವಾ, ಸೋಸ್ಬಿಟ್ಟು ಅದನ್ನೆಲ್ಲ ಎತ್ತಿಟ್ಟು ಇವಾಗ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋದ ಅಂತ ಹೇಳಿ ನಾನು ಟೆರೆಸ್ಗೆ ಬಂದಿದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸ್ತಾ ಇದ್ದರೆ ಅದೇನಂತ ಹೇಳಿದ್ರೆ, ನಮ್ಮ ಮನೆ ಹತ್ರ ಫುಲ್ಲು ವಿಶಾಲವಾಗಿ ಗ್ರೌಂಡ್ ಇದೆ ಅಲ್ವಾ, ಅಲ್ಲಿ ಒಂದು ಸ್ವಲ್ಪ ಹುಡುಗರು ಬಂದು ಕ್ರಿಕೆಟ್ ಆಡ್ತಾರೆ. ಕ್ರಿಕೆಟ್ ಆಡ್ತಾ ಇರೋರು ಮಾತು ನಾನು ಅಷ್ಟೊತ್ತಿಂದ ಅವಾಯ್ಡ್ ಮಾಡಿದೆ, ಬೇಡ ಅವ್ರು ಹೋಗಲಿ ಆಮೇಲೆ ಮಾಡೋದ ಅಂತ ಹೇಳಿ. ಆದರೆ ನೋಡಿ ಅಲ್ಲಿ ಜಗಳ ಆಡ್ತಾವೆ, ಏನಾರು ಅನ್ಕೊಬಿಡ್ತಾರೆ ಅಂತ ಭಯ ವಿಡಿಯೋ ಮಾಡೋಕ್ಕೆ. ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತಿದ್ದು, ಆನಂತರ ಹೋಗಿ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊತೀನಿ. ಡೈಲಿ ಇದೆ ಇದೇ ಇರುತ್ತೆ ನನಗೆ. ಒಂದು ಸ್ವಲ್ಪ ಹೊತ್ತು ಅಂದರೆ ಮಧ್ಯಾಹ್ನದ ಊಟ ಮಾಡಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕುಂತಿದ್ದು, ಒಂದು ಸ್ವಲ್ಪ ಹೊತ್ತು ಇವತ್ತು ಸಂಡೇ ಆಗಿರೋದ್ರಿಂದ ಲೈವ್ ಕೂಡ ಮಾಡಿದೆ ನಾನು. ಲೈವ್ನು ಮಾಡಿ ನೆಕ್ಸ್ಟು ನಾನು ಏನಂತ ಹೇಳಿದ್ರೆ, ಸೊಪ್ಪನ್ನ ನಮ್ಮ ಮಾವ ತಗೊಬಂದು ಕೊಟ್ಟಿದ್ರು, ಅದನ್ನೆಲ್ಲ ಸೋಸಿ ನೀಟಾಗಿ ಎತ್ತಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೀಲ್ಸು, ಆಮೇಲೆ ಇನ್ಸ್ಟಾದಲ್ಲಿ ಬಿಗ್ ಬಾಸ್ದು ಪ್ರೋಮೋ ಎಲ್ಲನೂ ನೋಡಿಕೊಂಡು ನೆಕ್ಸ್ಟ್ ನಾನು ಇಲ್ಲಿ ಬಂದು ವಾಕಿಂಗ್ ಮಾಡ್ತಿದ್ದೀನಿ. ವಾಕಿಂಗು ಇನ್ನೇನೋ ಮುಗಿತಾ ಬಂತು. ಇವಾಗ ಟೈಮು ಆರು ಮುಕ್ಕಾಲು ಆಗೈತೆ. ಇಬ್ನಿ ಇಲ್ಲ ಆರು ಕಾಲು. ಇಬ್ನಿನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿತ್ತು ಇಬ್ನಿನೂ. ಆದರೂ ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಸ್ವಲ್ಪ ಲೇಟಾಗಿ ಬಂದೆ ನಾನು ವಾಕಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಅದಕ್ಕೆ ಸಲುವಾಗಿ ಅವರು ಹುಡುಗರು ಬಂದ್ಬಿಡ್ತಾರೆ ಅಂತ, ಆಮೇಲೆ ಅವ್ರು ಏನಾರು ಅನ್ಕೋತಾರೆ ಇದೇನು ನಮ್ಮದು ವಿಡಿಯೋ ಮಾಡ್ತಿದ್ದಾರೆ ಅನ್ನೋ ಥರ. ಅದಕ್ಕೆ ಸಲುವಾಗಿ ಹಿಂಗೆ ಕ್ರಾಸ್ ಆಗಿ ಬಂದ್ಬಿಟ್ಟೆ ನಾನು. ಇನ್ನೊಂದು ಏನಂತ ಹೇಳಿದ್ರೆ, ಪ್ಲೀಸ್ ಎಲ್ಲರನ್ನು ಸ್ಕಿಪ್ ಮಾಡ್ದೇ ವೀಡಿಯೋಸ್ನ ನೋಡಿ. ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಸರಿ ಮಾಡ್ಕೊತೀನಿ. ಆಮೇಲೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ಕೂಡ ನೀವು ನನಗೆ ತಿಳಿಸ್ಬೋದು. ನಾನು ಅದನ್ನು ಕೂಡ ಆದಷ್ಟು ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲೇ ವೀಡಿಯೋಸ್ನ ಮಾಡ್ತೀನಿ ಅಂತ ಹೇಳ್ತಾ ವಾಕಿಂಗ್ ಮಾಡ್ತಿದ್ದು. ನಾನು ನೆಕ್ಸ್ಟು ಏನು ಅಂದರೆ ದಿನಾ ನಾನು ಹೇಳ್ತಿರ್ತೀನಲ್ವ, ವೀಡಿಯೋ ಊಟ ಮಾಡೋದನ್ನು ನಾನು ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ ಅಂತ. ಏನಂತ ಹೇಳಿದ್ರೆ, ನಮ್ಮ ಮಾವಂಗೆ, ನಮ್ಮ ಅತ್ತೆಗೆ, ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ಹಾಕೊಟ್ಟಿರ್ತೀನ. ಅವ್ರಿಗೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋ ಆ ಥರದ್ದು ಇಷ್ಟ ಆಗುತ್ತೆ, ಏನು ಅನ್ನೋದಿಲ್ಲ ನಾನು ಮಾಡಿಕೊಂಡ್ರೆ ಪಾಪ.
ಅಥವಾ ನಾನು ಮಾಡ್ಕೊಳ್ಳುವಾಗ ಏನು ಮಾತು ಆಡೋದಿಲ್ಲ, ಏನಾದರೂ ಮಾಡ್ಕೊಳ್ಳಿ ಅನ್ನೋ ಥರ ಇರ್ತಾರೆ. ಪ್ರತಿಯೊಂದೂ ನಾನು ಹಾಕಿದ್ದು, ನಾನು ಮಾತಾಡೋದು ಎಲ್ಲನೂ ಮಾಡ್ಕೊಳ್ತಾ ಇದ್ದರೆ ಅವರು ಪಾಪ ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ. ಅವ್ರೇನು ಮಾತು ಆಡೋದಿಲ್ಲ, ಆಮೇಲೆ ಅವ್ರವ್ರೂ ಮಾತಾಡ್ಕೊಳ್ಳೋದಿಲ್ಲ, ಸುಮ್ಮನೆ ಆಗೋಗ್ಬಿಡ್ತಾರೆ ವೀಡಿಯೋ ಮಾಡ್ತಿದ್ದಾಳೆ ಅನ್ನೋ ಕಾರಣಕ್ಕೆ. ನಾನು ಅದಕ್ಕೆ ಅದನ್ನು ವೀಡಿಯೋ ಮಾಡ್ಕೋತಾ ಇಲ್ಲ, ಕ್ಷಮೆ ಇರಲಿ. ಇನ್ನು ಮುಂದೆ ಆದಷ್ಟು ಟ್ರೈ ಮಾಡ್ತೀನಿ ಅವ್ರಿಗೂ ಮಾತಾಡ್ಸೋದಕ್ಕೆ ವೀಡಿಯೋದಲ್ಲೆಲ್ಲ. ನಿಮಗೂ ಅವಾಗ ಇಷ್ಟ ಆಗುತ್ತೆ. ಬರೀ ನಾನೊಬ್ಬಳೇ ಮಾತಾಡ್ತಿರೋದನ್ನ ಕೇಳೋದಕ್ಕೆ ನಿಮಗೂ ಬೇಜಾರಾಗುತ್ತೆ ಅಂತ ಗೊತ್ತು. ಸರಿ ಮಾಡ್ಕೊತೀನಿ ನಾನು ಇದನ್ನು, ಆಯಿತಾ? ನೆಕ್ಸ್ಟು ನಾನು ನಿಮಗೆ ಸಿಗ್ತೀನಿ, ಅಲ್ಲಿ ತನಕ.